ನಗರದ ಉಪ್ಪಳ್ಳಿ ಬಡಾವಣೆಯಲ್ಲಿ ಮೂರನೇ ನಮ್ಮ ಕ್ಲಿನಿಕ್ ಅನ್ನ ಇಂದು ಶಾಸಕರಾದ HD Thammaiah ಉದ್ಘಾಟಿಸಿದರು. ಉದ್ಘಾಟನೆಯ ನಂತರ ಶಾಸಕ ತಮ್ಮಯ್ಯ ಮಾತನಾಡಿ, ನಮ್ಮ ಸರ್ಕಾರ ಬಂದ ನಂತರ ಜನರ ಬದುಕು ಮತ್ತು ಕಷ್ಟ ನಿವಾರಿಸಲು ಮೊದಲ ಆದ್ಯತೆ ನೀಡಿ ನಂತರ ಅಭಿವೃದ್ಧಿಗೆ ಒತ್ತು ನೀಡುತ್ತಿದೆ. ವೈದ್ಯೋ ನಾರಾಯಣೋ ಹರಿ ಎಂಬ ಮಾತಿನಂತೆ ವೈದ್ಯರು ತಮ್ಮ ಕರ್ತವ್ಯವನ್ನ ಸಮರ್ಪಕವಾಗಿ ನಿರ್ವಹಿಸಬೇಕು. ಯಾರಾದರೂ ರೋಗಿ ಚಿಕಿತ್ಸೆ ಬಯಸಿ ಬಂದರೆ ನಗುನಗುತ್ತಾ ಮಾತನಾಡಿಸಿ ಸೂಕ್ತ ಚಿಕಿತ್ಸೆ ಕೊಡಬೇಕು. ವೈದ್ಯರ ಪ್ರೀತಿಯ ಮಾತಿಗೆ ರೋಗಿಯ ಕಾಯಿಲೆ ಅರ್ಧ ಗುಣಮುಖವಾಗುವ ಶಕ್ತಿ ಇದೆ ಎಂದರು. ಜನರ ಆಶೋತ್ತರಗಳಿಗೆ ತಕ್ಕಂತೆ ನಡೆದುಕೊಂಡು ಇಲ್ಲಿಂದ ವರ್ಗಾವಣೆಯಾಗಿ ಹೋದರೂ ಜನ ಮತ್ತೆ ಮತ್ತೆ ವೈದ್ಯರನ್ನ ನೆನಪಿಸಿಕೊಳ್ಳುವಂತೆ ಕಾರ್ಯನಿರ್ವಹಿಸಿ ಎಂದು ವೈದ್ಯರಿಗೆ ಸಲಹೆಯನ್ನ ನೀಡಿದರು.
ನಮ್ಮ ಕ್ಲಿನಿಕ್ ಯೋಜನೆಯನ್ನ ಸರ್ಕಾರ ಪ್ರಾರಂಭ ಮಾಡಿತು. ನಮ್ಮ ಕ್ಲಿನಿಕ್ನ ಉಪಯೋಗಗಳನ್ನ ಈಗಾಗಲೇ ಬಹುಶಃ ನಮ್ಮ ಡಿ ಎಚ್ ಅವರು ಪ್ರಾಸ್ತಾವಿಕವಾಗಿ ತಿಳಿಸಿದ್ದಾರೆ. ಒಟ್ಟು ನಮ್ಮ ಜಿಲ್ಲೆಗೆ ಬಂದಿರತಕ್ಕಂಥದ್ದು ಹನ್ನೆರಡು ನಮ್ಮ ಕ್ಲಿನಿಕ್. ಆ ಹನ್ನೆರಡರಲ್ಲಿ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಹಂಚಲಿಲ್ಲ. ಆ ಹನ್ನೆರಡರಲ್ಲಿ ಸಿಂಹಪಾಲು ನಾಲ್ಕು ನಮ್ಮ ಕ್ಲಿನಿಕ್ಗಳನ್ನ ನಮ್ಮ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರಕ್ಕೆ ಹಾಕ್ಸ್ಕೊಂಡಿದ್ದೇವೆ. ಅದರ ಉದ್ದೇಶ ಏನು ಅಂತ ಹೇಳಿದ್ರೆ, ಆರೋಗ್ಯವಂತವಾಗಿರತಕ್ಕಂಥವ್ರು ಹಾಸ್ಪಿಟ್ಲಿಗೆ ಹೋಗ್ಲಿ ಅಂತಲ್ಲ, ಆರೋಗ್ಯವಾಗಿರ್ತಕ್ಕಂಥವ್ರು ಇನ್ನೂ ಹೆಚ್ಚು ಆರೋಗ್ಯವಂತರಾಗಿರ್ಬೇಕು, ಅವರ ಆರೋಗ್ಯವನ್ನ ಆಗಾಗ ಪರಿಶೀಲನೆಯನ್ನ ಮಾಡಿಸ್ಕೊಂತ ಇರ್ಬೇಕು ಅಂತ ಹೇಳಿ. ನಿಮಗೆಲ್ಲರಿಗೂ ಗೊತ್ತಿದೆ, ಯಾರಿಗೂ ಹೇಳಲ್ಲ ನಾರಾಯಣನ ಹೋಲ್ಸೋದು, ವೈದ್ಯರು ನಾರಾಯಣ ಹರಿ ಅಂತೇಳಿ ವೈದ್ಯರಿಗೆ ಹೇಳ್ತಾರೆ ನಾರಾಯಣ ಹರಿ ಅಂತ. ಅದೇ ರೀತಿ ಆ ಈ ಒಂದು ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡುವಂತ ಆಶಾ ಕಾರ್ಯಕರ್ತರಿರ್ಬೋದು, ನರ್ಸ್ಗಳಿರ್ಬೋದು, ಅಲ್ಲಿ ಕೆಲಸ ಮಾಡುವಂತರು ಬಹಳ ಅದನ್ನ ಸೇವೆ ಅಂತ ಮಾಡ್ತಾರೆ. ಅದರಲ್ಲೂ ನರ್ಸ್ಗಳಿಗಾದ್ರೆ ಸರ್ಕಾರ ಸಂಬಳ ಕೊಡ್ತಾರೆ, ಆದ್ರೆ ಔಟ್ ಸೋರ್ಸ್ ಅಂತ ತಗೊಳ್ಳೋ ನರ್ಸ್ಗಳಿಗೆ ಅವರಿಗೆ ಸರ್ಕಾರಿ ನೌಕರಿ ಕೂಡ ಸಂಬಳ ಕೊಡಲ್ಲ. ಇನ್ನು ಆಶಾ ಕಾರ್ಯಕರ್ತರಿಗೆ ಅವರಿಗೂ ಬಹಳ ಕಡಿಮೆ ಸಂಬಳ ಕೊಡ್ತಾರೆ. ಆದ್ರೆ ಅವ್ರು ಮಾಡೋದು ಸೇವೆ ಅಂತ ಮಾಡ್ತಾರೆ. ಆ ಸೇವೆಯನ್ನು ಅಂತ ಮಾಡೋದು ಬಡ ಜನರಿಗಾಗಿ. ಸರ್ಕಾರಿ ಆಸ್ಪತ್ರೆಗಳಿಗೆ ಬರ್ತಕ್ಕಂಥವ್ರೆ ಶ್ರೀಮಂತರು ಬರ್ತಾರಾ? ಇಲ್ಲ. ಹಾಗಾಗಿ ಈ ನಮ್ಮ ಕ್ಲಿನಿಕ್ ನ ಆಯ್ಕೆ ಮಾಡುವ ಸಂದರ್ಭದಲ್ಲಿ ನಾನು ಯೋಚನೆ ಮಾಡಿದ್ದು, ಮೊದಲನೇದು ನರಿಗುಡ್ನಲ್ಲಿ ಯೋಚನೆ ಮಾಡಿದ್ವಿ. ಆ ನಂತರ ಕೆಂಪನಹಳ್ಳಿ ಭಾಗಕ್ಕೆ, ಅಲ್ಲಿ ಚಂದ್ರಕಟ್ಟೆ ಅಲ್ಲೆಲ್ಲ ಹಳ್ಳಿಗಳು ಸುತ್ತ ಇರೋದ್ರಿಂದ ಅಲ್ಲಿ ಹಂಪಾಪುರನು ಒಂದೂವರೆ ಕಿಲೋಮೀಟರ್ ಮಂಜೇಗೌಡ್ರೆ ಅವರು ಹೋಗ್ತಾರಲ್ವ ಅಲ್ಲಿಗೆ, ಸೊ ಬೀಕ್ನಳ್ಳಿಗೂ ಹತ್ರ, ಕರ್ಕೆಪೇಟೆ ಐನಹಳ್ಳಿ ಅಲ್ಲ ಅಂತ ಅಲ್ಲಿ ಮಾಡಿದ್ವಿ. ಈಗ ಮೂರನೇದು ಉಪ್ಪಳ್ಳಿನಲ್ಲಿ ಮಾಡ್ತಾ ಇದೀವಿ. ಇಲ್ಲಿ ಮಾಡುವ ಉದ್ದೇಶ ಏನಂದ್ರೆ, ಉಪ್ಪಳ್ಳಿನಲ್ಲಿ ಬಹುತೇಕ ಹೆಚ್ಚು ಬಡವರು ಎಲ್ಲ ಧರ್ಮದಲ್ಲೂ ಎಲ್ಲ ಜಾತಿಯಲ್ಲೂ ಇದ್ದಾರೆ ಇಲ್ಲಿರ್ತಕ್ಕಂಥವ್ರು. ಉಪ್ಪಳ್ಳಿ ಅಂದ್ರೆ ಉಪ್ಪಳ್ಳಿ, ಕಲ್ದೊಡ್ಡಿ, ಇಂದಿರಾ ಗಾಂಧಿ ಬಡಾವಣೆ, ನರುಗನಹಳ್ಳಿ, ಕಬ್ಬನಹಳ್ಳಿ, ಒಡೆಯರ್ಪುರ, ಹಿರೇಕೊಳಲೆ, ಈ ಕಡೆ ಹೋದ್ರೆ ಇಂದವರ, ಉಕ್ಕುಂದ, ಇಲ್ಲಿರ್ತಕ್ಕಂಥವ್ರೆಲ್ಲ ವಿವಿಧ ಧರ್ಮದ ವಿವಿಧ ಜನಾಂಗದ ವ್ಯಕ್ತಿಗಳಲ್ಲಿದ್ರು ಬಹುತೇಕ ಜನ ರೈತರು, ರೈತ ಕಾರ್ಮಿಕರು ಮತ್ತೆ ಕೂಲಿ ಕಾರ್ಮಿಕರೇ ಹೆಚ್ಚು ವಾಸ ಮಾಡ್ತಕ್ಕಂಥವ್ರು. ಇವರಿಗೆ ಅನುಕೂಲ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ನಮ್ಮ ಕ್ಲಿನಿಕ್ ನ ಇಲ್ಲಿ ಉದ್ಘಾಟನೆ ಮಾಡಿದ್ದೇವೆ. ಇದರ ಸದುಪಯೋಗ ಪಡಿಸ್ಕೊಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಅಶ್ವಥ್ ಬಾಬು ಮಾತನಾಡಿ, ಜಿಲ್ಲೆಯಲ್ಲಿ ಒಟ್ಟು ಹನ್ನೆರಡು ನಮ್ಮ ಕ್ಲಿನಿಕ್ಗಳಿವೆ. ಅದರಲ್ಲಿ ನಾಲ್ಕು ನಮ್ಮ ಚಿಕ್ಕಮಗಳೂರು ನಗರದಲ್ಲೇ ಮಂಜೂರಾಗಿದೆ. ಸಾರ್ವಜನಿಕರಿಗೆ ತಮ್ಮ ಮನೆಯ ಬಳಿಯಲ್ಲಿಯೇ ಚಿಕಿತ್ಸೆ ಸಿಗಬೇಕು. ಶೀತ, ಕೆಮ್ಮು, ಜ್ವರ ಮತ್ತಿತರ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ದೊಡ್ಡಾಸ್ಪತ್ರೆಗೆ ಹೋಗುವುದನ್ನು ತಪ್ಪಿಸಲು ನಮ್ಮ ಸರ್ಕಾರ ಈ ಯೋಜನೆ ರೂಪಿಸಿದೆ. ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ನಾಲ್ಕು ಮೂವತ್ತರವರೆಗೆ ನಮ್ಮ ಕ್ಲಿನಿಕ್ಗಳು ಕಾರ್ಯನಿರ್ವಹಿಸುತ್ತವೆ. ವೈದ್ಯ ಸಿಬ್ಬಂದಿ ಇರ್ತಾರೆ. ಪ್ರತಿನಿತ್ಯವೂ ಕ್ಲಿನಿಕ್ ತೆರೆದಿರುತ್ತದೆ. ಇಲ್ಲಿ ಎಲ್ಲಾ ತರಹದ ಬೇಸಿಕ್ ಪ್ರಯೋಗಗಳು ಉಚಿತವಾಗಿ ದೊರೆಯುತ್ತದೆ. ಬಿಪಿ, ಶುಗರ್, ರಕ್ತ ಪರೀಕ್ಷೆ ಉಚಿತವಾಗಿ ಮಾಡಲಾಗುವುದು. ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಮನವಿಯನ್ನ ಮಾಡಿದ್ರು.
ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಹನ್ನೆರಡು ನಮ್ಮ ಕ್ಲಿನಿಕ್ಗಳು ಇದೆ. ಹನ್ನೆರಡರಲ್ಲಿ ನಾಲ್ಕು ನಮ್ಮ ಕ್ಲಿನಿಕ್ಗಳನ್ನು ನಮ್ಮ ಚಿಕ್ಕಮಗಳೂರು ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರಕ್ಕೇ ಇದು ಕೊಟ್ಟಿದ್ದಾರೆ. ವಿಧಾನಸಭಾ ಕ್ಷೇತ್ರ ಅಂತಂದರೆ ಚಿಕ್ಕಮಗಳೂರು ಟೌನ್ಗೇನೆ. ಈ ನಾಲ್ಕರಲ್ಲಿ ಒಂದು ನರಿಗುಡ್ನಹಳ್ಳಿ ಸರ್ಕಲ್ ಅಲ್ಲಿ ಅದು ಓಪನ್ ಆಗಿ ಕೆಲಸ ನಿರ್ವಹಿಸ್ತಾ ಇದೆ. ಎರಡನೇದು ಕೆಂಪನಹಳ್ಳಿಯಲ್ಲಿ ಒಂದು ನಮ್ಮ ಕ್ಲಿನಿಕ್ಕು ಇದಾಗ್ತಾ ಇದೆ. ನೆಕ್ಸ್ಟು ಈಗ ಮೂರನೇದು ಉಪ್ನ ಉಪ್ಪಳ್ಳಿಯಲ್ಲಿ ಇವತ್ತು ನಾವು ಇದನ್ನು ಲೋಕಾರ್ಪಣೆ ಮಾಡಿದ್ದೇವೆ. ಇನ್ನೊಂದು ಬಾಕಿ ಇದೆ, ಅದು ಕೆ ಎಸ್ ಆರ್ ಟಿ ಸಿಯಲ್ಲಿ ಮಾಡಬೇಕು ಅಂತ ಹೇಳಿದ್ರು. K S R T C building ಸ್ವಲ್ಪ ಅಲ್ಲಿ ಜಾಗ ಸಿಕ್ಕಿರಲಿಲ್ಲ ನಮಗೆ, ಪ್ಲಸ್ ಅಲ್ಲಿ ಏನೋ ರಿನೋವೇಷನ್ ಆಗುತ್ತೆ ಅಂತ ಅನ್ನೋ ಒಂದು ಕಾರಣದಿಂದ ಮಾನ್ಯ ಮಾನ್ಯ ಶಾಸಕರ ಜೊತೆ ಡಿಸ್ಕಸ್ ಮಾಡಿ, ಸರ್ಕಾರದ ಜೊತೆ ಡಿಸ್ಕಸ್ ಮಾಡಿ ಇದನ್ನು ಎಲ್ಲಿ ಯೋಗ್ಯವಾದಂಥ ಪ್ಲೇಸ್ಗೆ ನಾವು ಮಾಡ್ಕೊಳ್ಳಿಕ್ಕೆ ಅನುಮತಿ ನೀಡಿದ್ದಾರೆ. ಈ ಒಂದು ನಮ್ಮ ಕ್ಲಿನಿಕ್ಕಲ್ಲಿ ಏನಾಗುತ್ತೆ ಅಂತಂದರೆ, ನಾವು ಒಂಬತ್ತುವರೆಯಿಂದ ನಾಲ್ಕೂವರೆವರೆಗೆ ಇಲ್ಲಿ ಒಂದು ಕಾರ್ಯ ನಿರ್ವಹಿಸುವ ನಿರ್ವಹಿಸಲಿಕ್ಕೆ ಅಧಿಕಾರಿಗಳನ್ನು ಕೂಡ ಸರ್ಕಾರದ ಲೆವೆಲಿಂದನೇ ಇದು ಮಾಡಿದ್ದೀವಿ. ಇಲ್ಲಿ ಒಬ್ಬ ಡಾಕ್ಟರ್ ಇರ್ತಾರೆ, ಒಬ್ಬರು ಸ್ಟಾಫ್ ನರ್ಸ್ ಇರ್ತಾರೆ ಮತ್ತು ಒಬ್ಬರು ಲ್ಯಾಬ್ ಟೆಕ್ನಿಷಿಯನ್, ಪ್ರಯೋಗಶಾಲೆ ತಜ್ಞರು ಅಂತ ಹೇಳ್ತೀವಿ, ಅವ್ರು ಇರ್ತಾರೆ. ಮತ್ತು ಆರೋಗ್ಯ ನಿರೀಕ್ಷಕರು ಅಂತಂದರೆ ಈ ಫೀಲ್ಡಲ್ಲಿ ಲೈಕ್ ಚಿಕನ್ ಗುನಿಯಾ, ಮಲೇರಿಯಾ, ಡೆಂಗು ಏನಾರು ಬಂದರೆ ಅವನ್ನ ಜಾಗೃತಿ ಮೂಡಿಸಲಿಕ್ಕೆ ಒಬ್ಬರು ಆರೋಗ್ಯ ಸಹಾಯಕರನ್ನು ಇದು ಮಾಡಿರ್ತೀವಿ. ಮತ್ತು ಹಾಸ್ಪಿಟ್ಲ್ ಕ್ಲೀನಿಂಗೆಲ್ಲ ಇಟ್ಕೊಳ್ಳಿಕ್ಕೆ ಒಬ್ಬ ಗ್ರೂಪ್ ಡಿನನ್ನು ನೇಮಿಸಿದ್ದೀವಿ. ಇವೆಲ್ಲರೂ ಕೂಡ ಸರ್ಕಾರದ ಮಟ್ಟದಿಂದ ನೇಮಕ ಆಗಿದೆ. ಇದು ಫುಲ್ಲಿ ಫ್ಲೆಜ್ಡ್. ಮತ್ತು ಇಲ್ಲಿ ಪ್ರತಿ ದಿವಸನೂ ಕೂಡ ಇರುತ್ತೆ. ಪ್ರತಿ ದಿವಸನೂ ಸಂಡೇ ಮಾತ್ರ ಒಂಬತ್ತುವರೆಯಿಂದ ಒಂದು ಗಂಟೆವರೆಗೆ ಇರುತ್ತೆ. ಇದ್ದಂಥ ಎಲ್ಲ ದಿವಸಗಳಲ್ಲೂ ಕೂಡ ಬೆಳಿಗ್ಗೆ ಒಂಬತ್ತುವರೆಯಿಂದ ಸಂಜೆ ನಾಲ್ಕೂವರೆವರೆಗೂ ಕೂಡ ಕಾರ್ಯನಿರ್ವಹಿಸುತ್ತೆ. ಇಲ್ಲಿ ಎಲ್ಲ ಥರ ಪ್ರಯೋಗ ಪ್ರಯೋಗ ಅಂತಂತಂದರೆ ಏನು ಬೇಸಿಕ್ ಪ್ರಯೋಗಗಳೇನು ಬೇಕಿತ್ತು ಅವೆಲ್ಲವೂ ಕೂಡ ಇಲ್ಲಿ ಫ್ರೀಯಾಗಿ ಉಚಿತವಾಗಿ ಸಿಗುತ್ತೆ. ಲೈಕ್ ಬಿ ಪಿ ಚೆಕ್ ಮಾಡುವಂಥದ್ದು, ಶುಗರ್ ಚೆಕ್ ಮಾಡುವಂಥದ್ದು, ಸಣ್ಣ ಪುಟ್ಟ ಚೆಕ್ ಇದು ಇನ್ನು ರಕ್ತದ ಪರೀಕ್ಷೆ ಮಾಡುವಂಥದ್ದು ಇದೆ. ತೀರಾ ಬೇಕು ಅಂತಂತಂದರೆ, ಇನ್ನು ರೆಫರೆನ್ಸ್ ಬೇಕು ಅಂತಂದರೆ ಅವಾಗ ರೋಗಿಯನ್ನು ಹೈಯರ್ ಹಾಸ್ಪಿಟ್ಲಿಗೆ ರೆಫರ್ ಮಾಡುವಂಥ ಕಾರ್ಯಕ್ರಮವನ್ನು ನಾವು ಇಲ್ಲಿ ಇಟ್ಕೊಂಡಿದ್ದೀವಿ. ಇಲ್ಲಿ ಎಲ್ಲ ಸವಲತ್ತುಗಳು ಸಿಗುತ್ತೆ ಫ್ರೀಯಾಗಿ, ಎಲ್ಲ ಔಷಧಿಗಳು ಸಫಿಷಿಯೆಂಟ್, ಎಲ್ಲ ಔಷಧಿಗಳು ಕೂಡ ಇಲ್ಲಿ ಸಿಗುವಂಥ ಇದನ್ನು ನಾವು ಮಾಡ್ಕೊಂಡಿದ್ದೀವಿ. ಮತ್ತು ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಇಲ್ಲಿ ತಮ್ಮ ಸಾರ್ವಜನಿಕರಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್ ಮಾತನಾಡಿ, ನಮ್ಮ ಕ್ಲಿನಿಕ್ ಉದ್ಘಾಟನೆಯಾಗಿರುವುದು ಸಂತೋಷದ ವಿಚಾರ. ಈ ಭಾಗದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಡವರೇ ಇದ್ದು ಆಸ್ಪತ್ರೆಯ ಸೌಲಭ್ಯವನ್ನ ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು.
ಕ್ಲಿನಿಕ್ ಉದ್ಘಾಟನೆ ಆಗಿ ನಮಗೆ ಒಂದು ಸಂತೋಷದ ವಿಚಾರ. ಅದೇ ರೀತಿ ನಮ್ಮ ತಮ್ಮಯ್ಯಣ್ಣನವರು ಅಭಿವೃದ್ಧಿ ಕೆಲಸಗಳನ್ನು ಈಗ ಅವರು ಎಲೆಕ್ಷನಲ್ಲಿ ಗೆದ್ದಾಗ್ಲಿಂದನೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಈ ಕ್ಲಿನಿಕನ್ನು ಉದ್ಘಾಟನೆ ಮಾಡಿರೋದು ನಗರಸಭೆಯಿಂದ ಅವರಿಗೆ ಒಂದು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಇವತ್ತು ಏನು ನಮ್ಮ ನಗರದಲ್ಲಿ ಇದು ಕ್ಲಿನಿಕ್ ಉದ್ಘಾಟನೆ ಆಗಿರೋದು ಈಗ ಅತಿ ಸಣ್ಣ ಮತ್ತು ಅತಿ ಕಡ ಬಡವರಿಗೆ ಇದೊಂದು ಉಪಯುಕ್ತವಾಗಿದೆ. ಯಾರೇ ಏನೇ ಕಾಯಿಲೆಗಳಿದ್ರೂ ಇಲ್ಲಿ ಬಂದು ಉಚಿತವಾಗಿ ತಪಾಸಣೆ ಮಾಡಿಕೊಂಡು ಕಾಯಿಲೆಗಳನ್ನು ಡಾಕ್ಟರಲ್ಲಿ ಕೇಳಿ ಹುಷಾರು ಮಾಡಿಸ್ ಮಾಡಿಸ್ಕೊಳ್ಳುವಂಥ ನೀವು ಮುಂದಾಗಬೇಕು. ಇದು ನಮ್ಮ ಇವತ್ತು ಡಾಕ್ಟ್ರು ಏನು ಇಲ್ಲಿಗೆ ಬಂದಿದ್ದಾರೆ, ಅವರು ನಮ್ಮ ಹದಿನೈದನೇ ವಾರ್ಡಿನ ನಮ್ಮ ವೋಟರ್ಸೇ ಆಗಿರ್ತಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಅವರು ನಾನು ನೋಡಿರ್ಲಿಲ್ಲ, ಇವತ್ತೇ ಅವ್ರನ್ನ ನೋಡಿದ್ದು. ಅವ್ರ ಅಮ್ಮ ಹೇಳಿದ್ರು ನನ್ನ ಮಗನೇ ಇಲ್ಲಿಗೆ ಬಂದಿದ್ದಾರೆ ಅಂತ. ಆಗ ಭಾಳ ಖುಷಿ ಆಯಿತು. ಇವು ಅವರು ಚೆನ್ನಾಗಿ ಈ ಕ ಕ್ಲಿನಿಕನ್ನು ನಡ್ಸ್ಕೊಂಡು ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ.
ಸಿಡಿಎ ಅಧ್ಯಕ್ಷ Nayaz ಅಹಮದ್, ಸ್ಥಳೀಯ ನಗರಸಭಾ ಸದಸ್ಯರು, ವೈದ್ಯ ಸಿಬ್ಬಂದಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ISIRI Today, voice of democracy.